ಅಕ್ರಮ ಗೋ ಸಾಗಾಟಗಾರಿಕೆಗೆ ದನವನ್ನ ಮಾರಾಟ ಮಾಡಿದ್ದಾರೆ ಎಂದು ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪಟ್ರಮೆ ಗ್ರಾಮದ ಪಟ್ಟೂರು ಎಂಬಲ್ಲಿನ ನಿವಾಸಿ ಜೋಹರ ಎಂಬುವವರ ಮನೆಯನ್ನು ಧರ್ಮಸ್ಥಳ ಪೊಲೀಸರು ಮುಟ್ಟುಗೋಲು ಹಾಕಿರುವ ಕ್ರಮ ಕಾನೂನು ಬಾಹಿರ ಮತ್ತು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿದೆ. ಈ ಕ್ರಮವನ್ನ ಹಿಂಪಡೆದು ಮೂವರು ಮಕ್ಕಳೊಂದಿಗೆ ಬದುಕುತ್ತಿರುವ ಬಡ ಮಹಿಳೆಯ ಕುಟುಂಬಕ್ಕೆ ಬದುಕುವ ಅವಕಾಶವನ್ನ ನೀಡಬೇಕು ಎಂದು ಆಗ್ರಹಿಸಿ ಸಿಪಿಐಎಂ ಪಕ್ಷದ ತಾಲೂಕು ಕಾರ್ಯದರ್ಶಿ ಮುಖಂಡ ಬಿಎಂ ಭಟ್ ಬೆಳ್ತಂಗಡಿ ತಹಶೀಲ್ದಾರರಿಗೆ ಮನವಿ ಮಾಡಿದರು.
ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬೆಳ್ತಂಗಡಿ ತಾಲೂಕು ಪಟ್ರಮೆ ಗ್ರಾಮದ ಪಟ್ಟೂರು ಎಂಬಲ್ಲಿ ಒಂದು ಅಕ್ರಮ ದನ ಸಾಗಾಟದ ಪ್ರಕರಣ ದಾಖಲಾಗಿದೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ. ಪಟ್ರಮೆ ಗ್ರಾಮದ ಪಟ್ಟೂರು ಎಂಬಲ್ಲಿ ಜೋಹರ ಎಂಬವರು ತನ್ನ ಹೈನುಗಾರಿಕೆ ಹಾಲು ಉತ್ಪಾದಕರು ಆಗಿದ್ರು. ಅವರು ಅವರ ದನ ಹಾಲು ಕೊಡು ನಿಲ್ಲಿಸಿದ ಬಳಿಕ ದನವನ್ನು ಮತ್ತು ಕರುಗಳನ್ನು ಮಾರಾಟ ಮಾಡಿದ್ದಾರೆ. ಸಾಧಾರಣ ಎಲ್ಲ ರೈತರು ಮಾಡುವಂತ ಕೆಲಸವನ್ನು ಅವರು ಮಾಡಿದ್ದಾರೆ. ಆ ವ್ಯಾಪಾರ ಮಾಡಿಕೊಂಡು ಖರೀದಿದಾರರು ತಗೊಂಡು ಹೋಗಿದ್ದಾರೆ. ಖರೀದಿದಾರರು ಅಕ್ರಮವಾಗಿ ಅದನ್ನು ಎಲ್ಲಿಗೆ ತಗೊಂಡು ಹೋಗ್ತಾರೆ ಹೇಳುವಂತದ್ದು ಖರೀದಿದಾರಿಗೆ ಬಿಟ್ಟದ್ದು. ಅಂತೂ ಪೊಲೀಸರು ಅದು ಅಕ್ರಮ, ಕಾನೂನು ಬಾಹಿರ ಅಂತ ಹೇಳುವ ರೀತಿಯಲ್ಲಿ ಕೇಸು ದಾಖಲಿಸಿ ಎಫ್ಐಆರ್ ಮಾಡಿದ್ದಾರೆ. ಈ ಎಫ್ಐಆರ್ ಮಾಡುವಾಗ ಯಾರು ದನವನ್ನು ಮಾರಾಟ ಮಾಡಿದ್ದಾರೋ ಆ ಜೋಹರನನ್ನು ಕೂಡ ಎಫ್ಐಆರ್ ಅಲ್ಲಿ ಅಪರಾಧಿ ಅಂತೇಳಿ ದಾಖಲಿಸಿದ್ದಾರೆ. ಇವತ್ತು ಕೃಷಿಕರು, ರೈತರು, ಹೈನುಗಾರಿಕೆ ರೈತರು ಎಲ್ಲರೂ ಕೂಡ ದನ ಸಾಕ್ತಾರೆ, ದನ ಸೇಲ್ ಮಾಡ್ತಾರೆ. ಅವರಿಗೆ ಹಾಲಿನ ದನ ವಾಪಸ್ ಖರೀದಿ ಮಾಡ್ತಾರೆ. ಈ ರೀತಿ ವ್ಯವಹಾರ ಇರುವಾಗ ಎಲ್ಲ ರೈತರು ಇವತ್ತು ಸರ್ಕಾರದ ದೃಷ್ಟಿಯಲ್ಲಿ ಅಪರಾಧಿಗಳ, ಪೊಲೀಸರ ಲೆಕ್ಕದಲ್ಲಿ ಅಪರಾಧಿಗಳ. ಇವತ್ತು ರೈತರು ರೈ ದನಗಳನ್ನು ಮಾರಲಿ ಸಾಧ್ಯ ಇಲ್ವಾ? ಹೈನುಗಾರಿಕೆ ರೈತರು ದನ ಹಾಲು ಕೊಡೋದು ನಿಲ್ಲಿಸಿದ ಮೇಲೆ ಅದನ್ನು ಮಾರಾಟ ಮಾಡಬಾರ್ದ? ಹೊಸ ದನವನ್ನು ತೆಗೆದುಕೊಂಡು ಹಾಲು ಉತ್ಪಾದನೆ ಮಾಡಬಾರ್ದ? ಈ ಎಲ್ಲ ಗೊಂದಲಗಳ ನಡುವೆ ಪೊಲೀಸು ಇಲಾಖೆ ಯಾವ ರೀತಿಯಲ್ಲಿ ಇದನ್ನು ಕಾನೂನನ್ನು ಅರ್ಥೈಸಿಕೊಂಡಿದೆ ಅಂತ ಹೇಳೋದು ನಮಗೆ ಸಂಶಯ ಮೂಡ್ತಾ ಇದೆ. ಇವತ್ತು ಜೋಹರ ಅಂತ ಹೇಳುವವರು ದನ ಮಾರಾಟ ಮಾಡಿದ್ದಾರೆ, ಹೌದು, ಅವರು ಒಪ್ಪಿಕೊಂಡಿದ್ದಾರೆ, ದಾನ ಕೊಟ್ಟದ್ದು ಹೌದು. ಖರೀದಿದಾರರು ಏನ್ ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ. ಆದ್ರೆ ಇವತ್ತು ನಾವು ಸಿಪಿಎಂ ಪಕ್ಷದಿಂದ ಯಾಕೆ ತಾಲೂಕು ತಹಸೀಲ್ದಾರಿಗೆ, ಎಸ್ ಪಿಗೆ ಮತ್ತೆ ಎ ಸಿ ಅವರಿಗೆ ಮನವಿ ಕೊಟ್ಟಿದ್ದು ಅಂತ ಹೇಳಿದ್ರೆ, ಈ ರೀತಿ ರೈತರ ಬಗ್ಗೆ ನಿರ್ಲಕ್ಷ್ಯ ಸರ್ಕಾರ ಅನಾದಿ ಕಾಲ ನಡೆಸ್ತಾ ಬಂದ ಇದೆ. ಕೇಂದ್ರ ಸರ್ಕಾರ ಕಳೆದ ಒಂದು ವರ್ಷ ರೈತರನ್ನಲ್ಲಿ ಸ್ಟ್ರೈಕ್ ಮಾಡಿಸಿದ್ದು ನಾವೆಲ್ಲ ಕಂಡಿದ್ದೇವೆ. ಆದ್ರೆ ರೈತರ ಮೇಲೆ ಈ ರೀತಿ ನಿರಾಕರಣೆ, ಒಂದು ನಿರ್ಲಕ್ಷ್ಯತನ ಯಾವುದೇ ಸರ್ಕಾರಕ್ಕೆ ಇರಬಾರದು. ಇವತ್ತು ಈ ರೀತಿ ಜೋಹರ ಅಂತ ಹೇಳುವವರ ಮನೆ ಸೀಸ್ ಮಾಡಿದಾಗ ಅಲ್ಲಿ ಎರಡು ಸಣ್ಣ ಹೆಣ್ಮಕ್ಳಿದ್ದಾರೆ, ಮಗು ಇದೆ ಶಾಲೆಗೆ ಹೋಗುವಂತದ್ದು, ಅರವತ್ತೈದು ಎಪ್ಪತ್ತು ವರ್ಷ ಮುದುಕಿ ಇದ್ದಾರೆ. ಇವರನ್ನೆಲ್ಲ ಒಂದು ಏಳು ಜನರ ಮನೆಯನ್ನು ಹೊರಗೆ ಹಾಕಿ ಮನೆಯನ್ನು ಲಾಕಪ್ ಮಾಡಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಅವರಿಗೆ ಪರ್ಯಾಯ ವ್ಯವಸ್ಥೆ ಏನು? ಅವರೆಲ್ಲರೂ ಅಪರಾಧಿಗಳ? ಆ ಸಣ್ಣ ಮಕ್ಕಳು ಕೂಡ ಅಪರಾಧಿಗಳ ಶಾಲೆಗೆ ಹೋಗುವವರು? ಇವತ್ತು ದೇಶದ ಎಲ್ಲ ರೈತರು ಇವರ ಲೆಕ್ಕದಲ್ಲಿ ಕ್ರಿಮಿನಲ್ ಅಪರಾಧಿಗಳ? ಇದು ಈ ರೀತಿಯಲ್ಲಿ ತಪ್ಪು ಸಂದೇಶವನ್ನು ಜನರಿಗೆ ಕೊಡುವಂತ ವ್ಯವಸ್ಥೆ ಆಗಿದೆ. ಈ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಬಿಜೆಪಿ ಸರ್ಕಾರ ಒಂದು ಮಸೂದೆ ತಂದಿತ್ತು, ಅದನ್ನು ಚುನಾವಣೆ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಹಾಕಿಕೊಂಡಿತ್ತು, ಅದನ್ನು ವಾಪಸ್ ತೆಗಿತೀನಿ ಅಂತ ಹೇಳಿ. ಈಗ ನಾವು ಕಡ್ಡಾಯವಾಗಿ ಸರ್ಕಾರ ಒತ್ತಾಯ ಮಾಡ್ತಾ ಇದ್ದೇವೆ, ಆ ಕಾನೂನು ಬಾಹಿರವಾದ, ರೈತ ವಿರೋಧಿ ಆದಂತಹ, ಜನವಿರೋಧಿ ಆದಂತಹ ಆ ಮಸೂದೆಯನ್ನು ಹಿಂಪಡಿಬೇಕು. ಯಾಕಂದ್ರೆ ಅವರು ದನ ಗೋವಧೆ ನಿಲ್ಲಿಸುವಂತದ್ದು ಅದೆಲ್ಲ ಒಂದು ಕೂಡ ಈಗಿರುವಂತಹ ಕಾನೂನಲ್ಲಿ ಎಷ್ಟೋ ಮಾಡಬಹುದು. ಆದ್ರೆ ಯಾವುದೇ ರೀತಿಯಲ್ಲಿ ಬೀಫನ್ನು ರಫ್ತು ಮಾಡೋದು ನಿಲ್ಲಿಸುವಂತ ಈ ಸರ್ಕಾರಗಳು ಇವತ್ತು ಈ ಬಡ ರೈತನಿಗೆ ತೊಂದರೆ ಕೊಡುವಂತ ಸರಿಯಲ್ಲ ಅಂತ ಹೇಳೋ ರೀತಿಯಲ್ಲಿ ನಾವು ಇದು ಮಾಡಿದ್ದು. ಇವತ್ತು ಇಲ್ಲಿ ಕೂಡ ಸಾರಮ್ಮ ಅಂತ ಹೇಳುವವರು ಒಂದು ಅರವತ್ತೈದು ಎಪ್ಪತ್ತು ವರ್ಷ ಮುದುಕಿದ್ದಾರೆ, ಅವರಿಗೆ ನೋಟಿಸ್ ಮಾಡ್ತಾರೆ. ಅವರ ಹೆಸರಲ್ಲಿ ಯಾವುದೇ ಮನೆ ಇಲ್ಲ ಅಥವಾ ಅವರ ಮನೆಯನ್ನು ಸೀಸು ಮಾಡಲಿಲ್ಲ. ಜೋರ ಅಂತ ಹೇಳೋರ ಮನೆಯನ್ನು ಸೀಸ್ ಮಾಡ್ತಾರೆ. ಏನಿದು? ಒಂದು ನೋಟಿಸ್ ಕೊಡಬೇಕು, ಕಾನೂನು ಪ್ರಕಾರ ನೋಟಿಸ್ ಕೊಡಬೇಕು, ಅವರಿಗೆ ಒಂದು ಎರಡು ಮೂರು ದಿವಸ ಅವಕಾಶ ಕೊಡಬೇಕು, ಆ ಮನೆ ಖಾಲಿ ಮಾಡ್ಲಿಕ್ಕೆ ಅದಕ್ಕೆ ಬೇಕಾದ ವ್ಯವಸ್ಥೆ ಆಗಬೇಕು. ಏನಿಲ್ಲ, ಸಾರಮ್ಮ ಅಂತ ಹೇಳಿ ಅವರಿಗೆ ನೋಟಿಸ್ ಮಾಡ್ತಾರೆ, ಜೋಹರ ಅಂತ ಹೇಳೋರ ಮನೆಯನ್ನು ಸೀಸ್ ಮಾಡ್ತಾರೆ. ಅಲ್ಲ, ಇದು ಸಾರಮ್ಮನ ಮನೆ ಅಂತ ಮಾಡ್ತಾರೆ. ಅಲ್ಲ, ಸಾರಮ್ಮನಿಗೆ ಯಾಕೆ ಹೋಗ್ಲಿಲ್ಲ ಇವರು? ಇದೊಂದು ಅರ್ಥ ಆಗೋದಿಲ್ಲ. ಈ ರೀತಿಯಲ್ಲಿ ಪೊಲೀಸರು ತಪ್ಪು ಮಾಡಿದ್ದಾರೆ. ಮತ್ತೆ ಇನ್ನೊಂದು, ಜೋಹರನಿ ನೋಟಿಸೇ ಕೊಡ್ಲಿಲ್ಲ, ಯಾವುದೇ ನೋಟಿಸ್ ಜೋಹರನಿ ಬರಲಿಲ್ಲ. ಆದ್ರೆ ನೋಟಿಸ್ ಬಾರದ ಮನೆಗೆ ಸೀಸ್ ಮಾಡ್ಲಿಕ್ಕೆ ಹೋಗುವಂತದ್ದು ಕೂಡ ಪೊಲೀಸರದ್ದು ಕಾನೂನು ಬಾಹಿರ ಆಗ್ತದೆ ಅಂತ ಹೇಳುವಂತದ್ದು ನಾನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಮತ್ತೆ ಇನ್ನೊಂದು, ಈ ಆರು ಆರನೇ ತಾರೀಕು ನಿನ್ನೆ ನೋಟಿಸ್ ಕೊಟ್ಟು ಅರ್ಧ ಗಂಟೆಗೆ ಸೀಸ್ ಮಾಡಿದ್ದಾರೆ. ಇದು ಎಂಥದ್ದು, ಇದು ನಾಟಕವಾಯಿತು. ನಾನು ನಿನ್ನ ಮನೆ ಸೀಸ್ ಮಾಡ್ತಿದ್ದೆ ಹೇಳಿದ ಕೂಡಲೇ ಸೀಸ್ ಮಾಡುವಂಥದ್ದು. ಈ ರೀತಿಯಲ್ಲಿ ಮುಟ್ಟುಗೋಲು ಹಾಕುವಂಥದ್ದಾಗ್ಲಿ, ಈ ಸಣ್ಣ ಸಣ್ಣ ಮಕ್ಕಳನ್ನು ಹೊರಗೆ ಹಾಕುವಂಥದ್ದಾಗ್ಲಿ, ಅಥವಾ ರೈತರ ಮನೆಯನ್ನು ಜಪ್ತಿ ಮಾಡುವಂಥದ್ದು ಎಲ್ಲವೂ ಕೂಡ ಅದು ಸರಿಯಾಗಿ ಸರಿಯಲ್ಲ ಹೇಳೋ ರೀತಿಯಲ್ಲಿ ನಾವು ಅಧಿಕಾರಿಗಳನ್ನು ಮನವರಿಕೆ ಮಾಡಿದ್ದು. ಎ ಸಿ ಅವರಲ್ಲಿ ಕೂಡ ಇದನ್ನೇ ನಾವು ವಿನಮ್ರವಾಗಿ ನಮಗೆ ಆ ಮನೆಯವರಿಗೆ ವಾಸಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ಕಡೆಗೆ ಸಹಾಯಕ ಕಮಿಷನರ್ ಪುತ್ತೂರಿನವರು ಒಪ್ಪಿದ್ದಾರೆ, ಒಪ್ಪಿ ಆದೇಶ ಮಾಡಿದ್ದಾರೆ. ಆ ಮನೆಯನ್ನು ಯಾರ ಮನೆಯನ್ನು ಸೀಸ್ ಮಾಡಿದಾರೋ ಆ ಮನೆಯ ಓನರ್ಗಳಿಗೆ ಅದನ್ನು ಹಸ್ತಾಂತರಿಸಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಜೊತೆಗೆ ಪೊಲೀಸರು ಕೂಡ ಇದಕ್ಕೆ ಯಾವ ರೀತಿ ಯಾಕೆ ಹೀಗೆ ಯಾಕೆ ಮಾಡಿದ್ದು ಅಂತ ಹೇಳೋ ರೀತಿಯಲ್ಲಿ ಕಾರಣ ಕೇಳಿ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದ ಕೊಡ್ಲಿಕ್ಕೆ ಆದೇಶ ಮಾಡಿದ್ದಾರೆ. ಅದರಿಂದ ಈ ಸರ್ಕಾರ ಇದು ಆದೇಶವನ್ನು ನಾವು ಸ್ವಾಗತಿಸ್ತೇವೆ. ಜೊತೆಗೆ ಸರ್ಕಾರ ಈ ಮಸೂದೆಯನ್ನು ಹಿಂಪಡೆದು ಜನರ ರೈತರ ರಕ್ಷಣೆಗೆ ಬೇಕಾದಂತ ವ್ಯವಸ್ಥೆ ಮಾಡಬೇಕು. ಪೊಲೀಸರಿಗೆ ಈ ರೀತಿಯಲ್ಲಿ ಸರ್ವಾಧಿಕಾರವಾಗಿ ವರ್ತನೆ ಮಾಡಲಿಕ್ಕೆ ಅವಕಾಶ ಕೊಡಬಾರದು ಅಂತ ಹೇಳೋ ರೀತಿಯಲ್ಲಿ ವಿನಂತಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮಾಡ್ತೇನೆ. ನಮಸ್ಕಾರ.